ಮದುವಣಗಿತ್ತಿಯಂತೆ ಸಿಂಗಾರಗೊಂಡ ಸಕ್ಕರೆ ನಗರ. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಕ್ಷಣಗಣನೆ. ಮಂಡ್ಯ ಸಕ್ಕರೆ ನಾಡು, ಅತಿಥಿಗಳಿಗೆ ಅಕ್ಕರೆಯ ಬೀಡಾಗಿರುವ ಮಂಡ್ಯದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕನ್ನಡದ ಕಂಪು ಸೂಸಲು ಸಜ್ಜಾಗಿದ್ದು, ತಳಿರು ತೋರಣ ದೀಪಾಂಕಲ ದೀಪಾಲಂಕಾರದಿಂದ ಇಡೀ ನಗರವೇ ಮದುವಣಗಿತ್ತಿಯಂತೆ ಸಿಂಗಾರಗೊಂಡಿದೆ. ವಿಶಾಲವಾಗಿ ಬಾಚಿಕೊಂಡಿರುವ ಹೆದ್ದಾರಿ ಇಕ್ಕೆಲದಲ್ಲಿ ಸಾಹಿತಿ ಕವಿಗಳ ಘೋಷವಾಕ್ಯಗಳು, kannada ಬಾವುಟ, ಕಬ್ಬಿನ ಜಲ್ಲೆ, ಬಾಳೆಕಂದು, ಮಾವಿನ ಸೊಪ್ಪಿನಿಂದ ನಿರ್ಮಿಸಿದ ಹಸಿರು ತೋರಣ, ಒಪ್ಪ ಓರಣವಾಗಿರುವ ರಸ್ತೆಗಳು ನಾಡಿನ ವಿವಿಧ ಭಾಗಗಳಿಂದ ಆಗಮಿಸುತ್ತಿರುವ ಸಾಹಿತ್ಯಾಸಕ್ತರನ್ನು ಸ್ವಾಗತಿಸುತ್ತಿದೆ. ಮನೆ ಮನೆಗೆ kannada ಬಾವುಟ ನುಡಿ ಜಾತ್ರೆ ಅಂಗವಾಗಿ ಮಂಡ್ಯ ನಗರಿ ಸಕಲ ರೀತಿಯಲ್ಲೂ ಸಜ್ಜಾಗಿದೆ. ನಗರದ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮನೆಗಳ ಮೇಲೆ kannada ಬಾವುಟ ರಾರಾಜಿಸುತ್ತಿದೆ. ಇದಷ್ಟೇ ಅಲ್ಲದೆ ಮಂಡ್ಯ ನಗರದ ಎಲ್ಲ ರಸ್ತೆ ಪ್ರಮುಖ ವೃತ್ತಗಳಲ್ಲಿ ಕೆಂಪು ಹಳದಿ ಬಣ್ಣದ ಬಂಟಿಂಗ್ಸ್ ಕಂಗೊಳಿಸುತ್ತಿದೆ. ನಗರದ ಹೃದಯ ಭಾಗ, ಮುಖ್ಯ ರಸ್ತೆಯ ಎಕ್ಕೆಲದಲ್ಲಿನ ಕಟ್ಟಡಗಳು, ಕಾಂಪೌಂಡ್ಗಳಲ್ಲಿ ಜಿಲ್ಲೆಯ ಪ್ರೇಕ್ಷಣೀಯ ಸ್ಥಳಗಳು, ನಾಡಿನ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ಕವಿಗಳು, ಸಾಹಿತಿಗಳ ಚಿತ್ರಗಳು ಕಂಗೊಳಿಸುತ್ತಿವೆ. ಬನ್ನಿ ಹಾಗಾದರೆ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ವೇದಿಕೆ ಎಷ್ಟು ಚೆಂದಾಗಿ ಸಿದ್ಧವಾಗಿದೆ ನೋಡುವ.
ಇನ್ಸ್ಟ್ರೂಮೆಂಟ್ ಫೀಡ್ಬ್ಯಾಕ್ ಕೊಡಿ ಸರ್.
ಹಲೋ.
ಇನ್ಸ್ಟ್ರೂಮೆಂಟ್ ಫೀಡ್ಬ್ಯಾಕ್ ಕೊಡಿ ಸರ್.
ಇದು ಎತ್ಕೊಬಿಟ್ಟು ಹಾಕು, ಇದು ಆಯ್ತು. ಇದು ಕೆಳಗಡೆ ಬರ್ತದೆ. ಯಾವ್ದು ಫಸ್ಟ್ ಬರುತ್ತೆ ನೋಡ್ಕೊಂಬಿಡಿ.
ಅದೇ ಅದೇ ಅದೇ.
ಇದೇ ಫಸ್ಟ್ ಐತ್ರಿ.
ಇದು wrightnews.